ಎಲ್ಲರಿಗೂ ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಆಗಿದೆ. ಏನಂತಂದರೆ ಕಲಿಯುವಂಥವ್ರಿಗೆ ತುಂಬ ಒಳ್ಳೆ ವಿಡಿಯೋ ಅನ್ಬೋದು. Back boat neck, front boat neck, ಹಾಗೆ ಸ್ವಲ್ಪ ಡಿಸೈನ್ ಇದೆ, ಯಾವ ರೀತಿ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಹೇಳ್ಕೊಡ್ತೀನಿ. ಹಾಗೆ ವಿಡಿಯೋ ಸಹಿತ ನಾಳಿನ ವಿಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ, ಯೂಸ್ ಆಗಿದ್ದರೆ ಮಿಸ್ ಮಾಡದೆ, ಅಂದರೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ನೋಡೋದನ್ನು ಮರಿಬೇಡಿ. ಈ ಬ್ಲೌಸು ಫ್ರಂಟು ಮತ್ತು ಬ್ಯಾಕ್ ಎರಡು ಬೋಟ್ ನೆಕ್ಕು, ಆದರೆ ಇವರು ಯಾವ ರೀತಿ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಹೇಳ್ತೀನಿ. ಬ್ಯಾಕಲ್ಲಿ ಫುಲ್ ಕ್ಲೋಸ್ ಮಾಡಿ ಇಲ್ಲಿ ಪೋಟ್ಲಿ ಬಟನ್ ಇಡೋಕ್ಕೆ ಹೇಳಿದ್ದಾರೆ. ಹಾಗೆ ಫ್ರಂಟಲ್ಲಿ ನಾರ್ಮಲ್ ಇದೇ ಥರ ಪೋಟ್ ಬೋಟ್ ನೆಕ್ಕು, ಈ ಥರ ಏನು ಬೇಡ ಅಂತ ಹೇಳಿದ್ದಾರೆ. Prince cut prince cut blouse ಹೇಳ್ಕೊಡಿ ಅಕ್ಕ ಬ್ಯಾಕು ಫ್ರಂಟು ಬೋಟ್ ನೆಕ್ಕಲ್ಲಿ ಅಂತ ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಇವತ್ತು ಈ ರೀತಿ ಬ್ಲೌಸು ಸ್ಟಿಚಿಂಗಿಗೆ ಬಂದಿತ್ತು, ನಿಮ್ಗೆ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ನೋಡೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾನೀಗ ಫಸ್ಟ್ ಏನು ಮಾಡಿದೆ ಅಂತಂದರೆ, ಸ್ವಲ್ಪ ಟೈಮ್ ಇತ್ತು ನನಗೆ, ಹಾಗಾಗಿ ನಾನು ಕಸ್ಟಮರು ಬಂದವರು ಹೋಗಿರಲಿಲ್ಲ, ಮಾತಾಡ್ತಾ ಕುತ್ಕೊಂಡಿದ್ರು. ನಾನು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅಳತೆ ನೋಡಿಬಿಟ್ಟು ಬರ್ಕೊಂಡಿದ್ದೀನಿ ಈ ಚೀಟಿಯಲ್ಲಿ. ನಾನು ಹೇಳ್ತಾ ಹೇಳ್ತಾ ಇದನ್ನು ವಿವರಿಸ್ತಾ ಹೋಗ್ತೀನಿ ಒಂದು ಸರಿ, ಯಾಕಂದರೆ ಬೋಟ್ ನೆಕ್ ಅಳತೆ ಕೊಟ್ಟಾಗ ನೀವು ಯಾವ ರೀತಿ ಅಳತೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿರುತ್ತೆ. ನೋಡಿ ನೋಡಿ ನಾನು ಅಳತೆ ಮಾಡ್ಕೊಂಡು ಬರ್ಕೊಂಡಿದ್ದೀನಿ. ಒಂದು ಸತಿ ನಾನು ಅಳತೆ ಮಾಡ್ತೀನಿ ಮತ್ತು ವಿವರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನಾವು ಮೈ ಉದ್ದ ತಗೋಬೇಕು. ನಾರ್ಮಲಾಗಿ ಬ್ಲೌಸು ನಾವು ಕಟಿಂಗ್ ಮಾಡ್ತೀವಿ ಅಂದರೆ ಮೈ ಉದ್ದ ತಗೋಬೋದು, ಇಲ್ಲ ಎದೆ ಸುತ್ತಳತೆ ತಗೋಬೋದು. ಫಸ್ಟ್ ನೀವು ಏನು ಮಾಡಬೇಡಿ, ಮೈ ಉದ್ದನ ತಗೊಳ್ಳಿ. ಮೈ ಉದ್ದ ಬಂದುಬಿಟ್ಟು ಈ ಶೋಲ್ಡರಿಂದ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಇದು ಬ್ಯಾಕು ಫ್ರಂಟು ಈ ಥರ ಬೆಲ್ಟ್ ಇಲ್ಲದೆ ಇರೋ ಕಾರಣ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನೀವು ಫ್ರಂಟಲ್ಲೂ ಇಟ್ಕೋಬೋದು, ಬ್ಯಾಕಲ್ಲೂ ಇಟ್ಕೋಬೋದು. ಹದಿನಾಲ್ಕೂವರೆ ಬರ್ತಾ ಇದೆ. ಒಂದು ಸತಿ ಬ್ಯಾಕಲ್ಲೂ ಸಹಿತ ನಿಮಗೆ ಡೌಟ್ ಇದ್ದರೆ ಬ್ಯಾಕಲ್ಲೂ ಸಹಿತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಅದು ಸ್ವಲ್ಪ ಈ ಥರ ಎಳಿಬೇಕು. ಹದಿನಾಲ್ಕೂವರೆ ತಗೊಳ್ಳಿ. ಅಂದರೆ ಈ ಹುಡುಗಿ ಬಂದ್ಬಿಟ್ಟು ಸ್ವಲ್ಪ ಉದ್ದ ಇದ್ದಾಳೆ, ತೆಳು ಇದ್ದಾಳೆ. ಒಂದ್ಸತಿ ನಾನು ಅಳತೆ ಮಾಡಿಬಿಡ್ತೀನಿ, ಆಗ ಆಮೇಲೆ ಈ ಚೀಟಿಯಲ್ಲಿ ಇರೋದನ್ನ ವಿವರಿಸ್ತೀನಿ ನಿಮಗೆ. ಇಲ್ಲೊಂದ್ಸತಿ ಅಲ್ಲೊಂದ್ಸತಿ ಆದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನೋಡಿ, ಮೈಯುದ್ದ ತಗೊಂಡಾಯ್ತಲ್ಲ. ಆಮೇಲೆ ಇದು back boat neck front boat neck ಆಗಿರೋದ್ರಿಂದ ಇದನ್ನು ನಾವು ಯಾವ ರೀತಿ ಎದೆ ಸುತ್ತಳತೆ ತಗೋಬೇಕು ಅಲ್ವಾ, ಫ್ರಂಟಲ್ಲಿ ಈ ರೀತಿ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಇರೋದಿಲ್ಲ. ಆದ್ದರಿಂದ ನೀವೇನು ಮಾಡಿ ಅಂತಂದರೆ ಈ ಬ್ಲೌಸ್ ಇರುತ್ತಲ್ವಾ, ಈ ಬ್ಲೌಸನ್ನು ಇಲ್ಲಿಂದ ಇಲ್ಲಿಗೆ ಈ ರೀತಿ ಈ ರೀತಿ ಅಳತೆ ತಗೊಳ್ಳಿ. ನೀವು ನಾರ್ಮಲ್ ಬ್ಲೌಸ್ ಕೊಟ್ಟು ಏನಾದರೂ ಬೋಟ್ ನೆಕ್ ಕಟ್ ಮಾಡಿ ಅಂತಂದರೆ ನೀವು ಎದೆ ಸುತ್ತಳತೆ ನಾರ್ಮಲ್ ಆಗಿ ನಾರ್ಮಲ್ ಬ್ಲೌಸಲ್ಲಿ ಯಾವ ರೀತಿ ತಗೊಳ್ತೀರೋ ತಗೋಬೋದು. ನೋಡಿ, ಈ ರೀತಿ ತಗೊಳ್ಳಿ. ಹದಿನೈದುವರೆ ಬರ್ತಾ ಇದೆ. ಹದಿನೈದುವರೆನ ನಾವು ಅರ್ಧ ಮಾಡೋಣ. ಅರ್ಧ ಮಾಡಿದಾಗ ಎಂಟು ಅಂದರೆ ಫ್ರೆಂಡ್ಸ್, ಇದರಲ್ಲಿ ಹೆಂಗಾಗಿದೆ ಅಂದರೆ ನಾನು ಒಂದ್ಸತಿ ಇಲ್ಲಿ ಅಳತೆ ಮಾಡಿ ನೋಡಿದೆ, ಆಗ ಬಂದ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಹಿಂಗೆ ಅಳತೆ ಮಾಡಿ ನೋಡಿದೆ, ಎಂಟೂವರೆ ಬಂತು. ಆದರೆ ನಾವು ಇಲ್ಲಿ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಅಳತೆ ಮಿಸ್ ಆಗೋ ಚಾನ್ಸಸ್ ಇದೆ. ನಾನು ಹಾಗಾಗಿ ಹದಿನಾರು ಅಂತ ತಗೊಂಡೆ. ಹದಿನಾರನ್ನು ನಾನು ಅಳತೆ ಮಾಡಿದಾಗ ಎಂಟು ಬರುತ್ತೆ. ನಾನು ಏನಾದರೂ ಆಗಲಿ, ಯಾಕಂದರೆ ಇದು ಫ್ರಂಟು ಮತ್ತು ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ಎಂಟು ಎಂಟೂವರೆನೇ ಎದೆ ಸುತ್ತ ಅಳತೆ ತೊಗೊಂಡಿದ್ದೀನಿ. ನೋಡಿ, ನಾನು ಈ ರೀತಿ ಸಮ ಅಂದರೆ ಇದರ ಮಧ್ಯ ಸಮ ಬರುತ್ತಲ್ವ, ಇಲ್ಲಿ ಸಮಕ್ಕೆ ಇಲ್ಲಿಂದ ಈಗ ಅಳತೆ ತೊಗೊಂಡಿದ್ದೀನಿ, ಎಂಟೂವರೆ ಬಂದಿದೆ. ಇದೇ ರೀತಿ ತೊಗೊಳ್ಳಿ. ಇದರಲ್ಲಿ ತೊಗೊಂಡ್ರು ಸಹಿತ ಒಂದು ಅರ್ಧ ಇಂಚ್ ಜಾಸ್ತಿ ಇಟ್ಕೊಳ್ಳಿ, ಯಾಕಂದರೆ ಫ್ರಂಟು ಬ್ಯಾಕು ಒಂಥರ ಬೋಟ್ ನೆಕ್ ಅಲ್ವಾ, ಹಾಗಾಗಿ ಹಾರ್ಮೋಲಲ್ಲಿ ಟೈಟ್ ಬರ್ಬೋದು. ಹಾಗೆ ಎದೆ ಸುತ್ತಳತೆ ಆಯಿತು, ಮೈ ಉದ್ದ ಆಯಿತು, ಈಗ ಕುತ್ತಿಗೆ ಅಗಲ. ನಿಮಗೆ ಬೋಟ್ ನೆಕ್ ಬ್ಲೌಸನ್ನೇ ಅವರು ಅಳತೆಗೆ ಕೊಟ್ಟಿದ್ರು ಅಂತಂದರೆ ನೀವು ಈ ರೀತಿ ಬ್ಲೌಸನ್ನು ನೀಟಾಗಿ ಇಟ್ಕೊಳ್ಳಿ. ಒಂದ್ಸರಿ ಇಟ್ಕೊಂಡ್ಬಿಟ್ಟು ಟೇಪಲ್ಲಿ ಈ ರೀತಿ ಅಳತೆ ಮಾಡಿ. ಅಂದರೆ ಕುತ್ತಿಗೆ ಅಗಲ ತಗೋಬೇಕಲ್ವಾ, ಕುತ್ತಿಗೆ ಅಗಲ ನೋಡಿ ಹತ್ತು ಇಂಚ್ ಬರ್ತಾ ಇದೆ, ಅದನ್ನು ಅರ್ಧ ಮಾಡಿದರೆ ಐದು ಇಂಚ್ ಬರ್ತಾ ಇದೆ. ಯಾಕಂದರೆ ಇದು ಫ್ರಂಟು ಬೋಟ್ ನೆಕ್ಕು ಬ್ಯಾಕು ಬೋಟ್ ನೆಕ್ಕು, ಆದ್ದರಿಂದ ಐದು ಇಂಚು. ಮತ್ತು ಕುತ್ತಿಗೆಯ ಮುಂಭಾಗದ ಉದ್ದ ಬಂದ್ಬಿಟ್ಟು ಮೂರು ಬರ್ತಾ ಇದೆ, ಅದಕ್ಕೆ ಅರ್ಧ ಇಂಚು ಸೇರಿಸ್ಬಿಟ್ಟು ಮೂರುವರೆ ಇಟ್ಕೋಬೇಕು. ಬ್ಯಾಕು ಮೂರು, ಫ್ರಂಟು ಮೂರು. ಬ್ಯಾಕಲ್ಲಿ ಮೂರು ಇಟ್ಬಿಟ್ಟು ಇಷ್ಟೇ ಕ್ಲೋಸ್ ಮಾಡಿ ಪೋಟ್ಲಿ ಬಟನ್ ಇಡೋದಕ್ಕೆ ಹೇಳಿದ್ದಾರೆ. ಹಾಗೆ ಹಾರ್ಮೋಲು, ಆ ಹಾರ್ಮೋಲ್ ತಗೊಳಕ್ಕಿಂತ ಮುಂಚೆ ಶೋಲ್ಡರ್ ತಗೊಳ್ಳೋಣ. ಶೋಲ್ಡರ್ ಬಂದು ಎರಡು ಕಾಲು, ಅದಕ್ಕೆ ಮುಕ್ಕಾಲು ಇಂಚು ಸೇರಿಸಿದ್ರೆ ಮೂರು ಮೂರು ಇಂಚ್ ಮೂರು ಇಂಚ್ ಆಗುತ್ತೆ. ಮೂರು ಇಂಚು ಶೋಲ್ಡರು, ಐದು ಇಂಚು ಕುತ್ತಿಗೆ ಅಗಲ ಅಂತಂದರೆ ಐದು ಮತ್ತು ಮೂರು ಸೇರಿಸಿದ್ರೆ ಎಂಟಾಗತ್ತೆ. ಎಂಟಕ್ಕೆ ನಾವು ಅರ್ಧ ಕಮ್ಮಿ ಮಾಡಿ ಹಾರ್ಮೋಲ್ ತಗೋಬೇಕು. ಹಾರ್ಮೋಲ್ ಬಂದು ಏಳುವರೆ ತಗೊಂಡ್ರೆ ಕರೆಕ್ಟ್ ಆಗುತ್ತೆ, ಆಯಿತಾ? ಇಷ್ಟು ಹಾರ್ಮೋಲ್ ಆಯಿತು. ಈಗ ತೋಳಿನ ಉದ್ದ ನಾರ್ಮಲ್ ಆಗಿ ನೀವು ಯಾವ ರೀತಿ ತಗೊಳ್ತೀರೋ ಆ ರೀತಿ ತಗೊಳ್ಳಿ. ಹತ್ತುವರೆ, ಅದಕ್ಕೆ ಪ್ಲಸ್ ಒಂದು ಸೇ ಒಂದು ಇಂಚು ಸೇರಿಸಿದ್ರೆ ಹನ್ನೊಂದುವರೆ ಆಗುತ್ತೆ. ಇಷ್ಟು ಬೋಟ್ ನೆಕ್ ಬ್ಲೌಸು ಅಳತೆ ತಗೊಳ್ಳೋದಾಗತ್ತೆ. ಇದರಲ್ಲಿ ಏನೂ ಇಲ್ಲ, ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಸೇರಿಸ್ಬಿಟ್ಟು ನೀವು ಇಟ್ಕೊಂಡಿರ್ತಲ್ಲ, ಅದಕ್ಕಿಂತ ಅರ್ಧ ಇಂಚ್ ಕಮ್ಮಿ ಮಾಡಿ ಹಾರ್ಮೋಲ್ ಇಟ್ಕೊಳ್ಳಿ. ಹಾಗೆ ಎದೆ ಸುತ್ತಳತೆ ನಾನು ಹೇಳಿದ್ನಲ್ಲ, ಈ ರೀತಿನೇ ಈ ರೀತಿನೇ ಚೆಕ್ ಮಾಡಿ. ಎಂಟೂವರೆ ಕರೆಕ್ಟ್ ಇದೆ ಇವಳದು, ಯಾಕಂದರೆ ನಂದು ಇವಳದು ನಾರ್ಮಲ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ, ಹಾಗಾಗಿ ಕರೆಕ್ಟ್ ಎಂಟೂವರೆ ಬರುತ್ತೆ. ಎಂಟೂವರೆಗಿಂತ ಒಂಚೂರು ಟೈಟ್ ಫಿಟ್ಟಿಂಗ್ ಮಾಡ್ತೀನಿ. ಈಗ ನೀವು ನೋಡ್ಬೋದು ಚೀಟಿಯಲ್ಲಿ ನಾನು ಬರ್ದಿದ್ದೀನಿ. ಮೈ ಉದ್ದ ಬಂದುಬಿಟ್ಟು ನಾನು ಶಾರ್ಟಾಗಿ ಬರ್ದಿದ್ದೀನಿ ಫ್ರೆಂಡ್ಸ್. ಉದ್ದ ಬಂದುಬಿಟ್ಟು ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಹದಿನೈದುವರೆ ಮೈ ಉದ್ದ. ಎದೆ ಸುತ್ತಳತೆ ಬಂದುಬಿಟ್ಟು ಎಂಟೂವರೆ ಪ್ಲಸ್ ಎರಡು ಇಂಚು ಒಂಬತ್ತು ಹತ್ತು ಹತ್ತುವರೆ ಇಟ್ಕೊಳ್ಳಿ. ನಿಮಗೆ ಬೇಕಿದ್ರೆ ಇನ್ನೂ ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೋದು ಬೋಟ್ ನೆಕ್ ಬ್ಲೌಸ್ ಅಂತೇಳಿ. ಕುತ್ತಿಗೆ ಅಗಲ ಬಂದ್ಬಿಟ್ಟು ಐದು ಇಂಚು, ಭುಜ ಬಂದ್ಬಿಟ್ಟು ಎರಡು ಕಾಲು ಬಂತು, ಅದಕ್ಕೆ ನಾವು ಮುಕ್ಕಾಲು ಇಂಚು ಆ್ಯಡ್ ಮಾಡಿ ಮೂರು ಮಾಡ್ಕೊಂಡ್ವಿ. ಮುಂಭಾಗದ ಉದ್ದ ಮೂರು ಬಂದಿತ್ತು, ಅರ್ಧ ಇಂಚ್ ಸೇರಿಸಿದ್ವಿ, ಮೂರುವರೆ ಆಯಿತು. ಹಿಂಭಾಗದ ಡೀಪ್ ಬಂದು ಮೂರುವರೆ, ಮೂರು ಬಂದಿದೆ, ಮೂ ಅರ್ಧ ಇಂಚ್ ಸೇರಿಸಿದ್ವಿ. ಹಾರ್ಮೋಲ್ ಕಂಕಳು ಬಂದ್ಬಿಟ್ಟು ಎಂಟು ಬಂದಿತ್ತು, ಅರ್ಧ ಇಂಚ್ ಕಮ್ಮಿ ಮಾಡಿದ್ವಿ, ಅದು ಯಾವತ್ತೂ ಕಡಿಮೆ ಮಾಡಬೇಕು, ಏಳುವರೆ. ತೋಳಿನ ಉದ್ದ ಹತ್ತುವರೆ ಪ್ಲಸ್ ಒಂದು ಹನ್ನೊಂದುವರೆ. ಇಷ್ಟು ಈ ಬೋಟ್ ನೆಕ್ ಬ್ಲೌಸ್ ಅಳತೆ ಆಗಿರುತ್ತೆ. ಈಗ ನಾವು ಅಳತೆ ಪೀಸಲ್ಲಿ ಅಂದರೆ ಬ್ಲೌಸ್ ಪೀಸಲ್ಲಿ ಅಳತೆ ಮಾಡ್ಕೊಳ್ಳೋಣ. ನೋಡಿ, ನಾನು ಈಗ ಏನು ಮಾಡಿದ್ದೀನಿ ಅಂತಂದರೆ ಎದೆ ಸುತ್ತಳತೆ ನೋಡಿಕೊಂಡು ನೋಡಿ, ಎಂಟೂವರೆ ಎದೆ ಸುತ್ತಳತೆ ಪ್ಲಸ್ ಹತ್ತುವರೆ, ಸ್ವಲ್ಪ ಅರ್ಧ ಇಂಚ್ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಬೇಡ ಅಂತಂದರೆ ನೀವು ಹತ್ತುವರೆಗೂ ಸಹಿತ ಕಟ್ ಮಾಡ್ಕೊಬೋದು. ಬೇಕು ಪರವಾಗಿಲ್ಲ, ಆಮೇಲೆ ನಾವು ಕಟ್ ಮಾಡ್ತೀವಿ ಅಂದರೂ ಸಹಿತ ಇಟ್ಕೊಬೋದು, ಏನು ತೊಂದರೆ ಇಲ್ಲ. ನಾನು ಹತ್ತುವರೆಗೆ ಸುಮ್ಮನೆ ಜಾಸ್ತಿ ಬಟ್ಟೆ ಬೇಡ ಅಂದ್ಬಿಟ್ಟು ಹತ್ತುವರೆಗೆ ಕಟ್ ಮಾಡ್ತಾಯಿದ್ದೀನಿ. ಬಿಗಿನರ್ಸ್ ಏನಾದರೂ ನೀವೀಗ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಹತ್ತುವರೆಗೆ ಹನ್ನೊಂದು ಇಟ್ಕೋಬೋದು. ಈಗ ನೋಡ್ಬೋದು ನೀವು ಮೈ ಉದ್ದ ಬಂದ್ಬಿಟ್ಟು ಎಷ್ಟಿತ್ತು ಅಂತಂದರೆ ಹದಿನಾಲ್ಕೂವರೆ ಪ್ಲಸ್ ಬ್ಯಾಕು ಫ್ರಂಟು ಒಂದೇ ಸಮವಾಗಿ ಹದಿನೈದುವರೆ, ಒಂದೊಂದು ಇಂಚು ಜಾಸ್ತಿ ಮಾಡ್ಕೊಳ್ಳೋಣ. ಯಾಕಂದರೆ ಇದು ಬೆಲ್ಟ್ ಪಟ್ಟಿ ಇಲ್ವಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಹದಿನೈದುವರೆ ಕರೆಕ್ಟಾಗಿ ಹದಿನೈದುವರೆಗೆ ನಾನು ಇಟ್ಕೊಂಡಿದ್ದೀನಿ. ಎದೆ ಸುತ್ತಳತೆ ಫಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಎಂಟೂವರೆ, ಎಂಟೂವರೆಗೆ ಒಂದು ಫುಲ್ ಒಂದು ಗೆರೆಯನ್ನು ಹಾಕೊಳ್ಳೋಣ ನೋಡಿ ಈ ರೀತಿ. ಯಾಕಂದರೆ ಇದು ಫಿಟ್ಟಿಂಗ್ ಲೈನಿಗೆ ಕರೆಕ್ಟಾಗತ್ತೆ, ನೀವು ಹಾಕೊಂಡಾಗ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಎಂಟೂವರೆಗೆ ಒಂದು ಈ ರೀತಿ ಗೆರೆ ಹಾಕೊಳ್ಳಿ. ಇದು ಎಕ್ಸ್ಟ್ರಾ ಎರಡು ಇಂಚು, ಓಕೆನಾ. ಈಗ ಬಂದ್ಬಿಟ್ಟು ನಾವು ಏನು ಮಾಡಬೇಕು ಅಂದರೆ ಕ್ಲೋಸ್ ಇರೋ ಭಾಗ ನಮ್ಮ ಕಡೆ ಬರಬೇಕು, ಓಪನ್ ಇರೋ ಭಾಗ ಆ ಕಡೆ ಬರಬೇಕು. ಪ್ರತಿಯೊಂದು ಬ್ಲೌಸ್ ಕಟಿಂಗ್ ವಿಡಿಯೋದಲ್ಲೂ ನಾನು ಹೇಳ್ತೀನಿ. ಹಾಗೆಯೇ ಮೈ ಉದ್ದ ಬಂದ್ಬಿಟ್ಟು ಹದಿನಾಲ್ಕೂವರೆ ಪ್ಲಸ್ ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿ ಹದಿನೈದುವರೆ ಇಟ್ಕೊಳ್ಳಿ. ಇದಕ್ಕೆ ನೀವು ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಬೇಕಾಗತ್ತೆ. ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಲ್ಲ ಅಂತಂದರೆ ನೀವು ಎರಡು ಇಂಚ್ ಉದ್ದನ ಇಟ್ಕೊಳ್ಳಿ. ಬಟ್ಟೆ ಕೊಟ್ಟು ಫೋಲ್ಡ್ ಮಾಡ್ತೀರಾ ಅಂದರೆ ಒಂದು ಇಂಚ್ ಉದ್ದ ಇಟ್ಕೊಳ್ಳಿ ಸಾಕು. ಈಗ ನೀವು ಬಂದ್ಬಿಟ್ಟು ಕುತ್ತಿಗೆ ಅಗ್ಲನ ತಗೋಬೇಕು, ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟು ಬ್ಯಾಕು. ಅದೇ ನೀವು ಫ್ರಂಟಲ್ಲಿ ನಾರ್ಮಲ್ ಇಡ್ತೀರಾ ಅಂದರೆ ಅದಕ್ಕೆ ಚೇಂಜಸ್ ಅಳತೆ ಬರುತ್ತೆ. ಅದು ಸಹಿತ ನನ್ನ R G Tayloring class ವಿಡಿಯೋದಲ್ಲಿದೆ, ನೀವು ನೋಡ್ಬೋದು. ಹಾಗೆ ಕುತ್ತಿಗೆ ಅಗ್ಲ ಐದು ಮತ್ತು ಶೋಲ್ಡರ್ ಬಂದ್ಬಿಟ್ಟು ಮೂರು ಇಂಚು ನೋಡಿ. ಈಗ ನಾವು ಹಾರ್ಮೋಲ್ ಬಂದ್ಬಿಟ್ಟು ಏಳುವರೆ ಇಟ್ಕೋಬೇಕು. ಕುತ್ತಿಗೆ ಅಗ್ಲ ಮತ್ತು ಶೋಲ್ಡರ್ ಸೇರಿಬಿಟ್ಟು ಎಂಟು ಇಂಚ್ ಆಗುತ್ತೆ. ನೀವು ಹಾರ್ಮೋಲಿಗೆ ಅರ್ಧ ಇಂಚ್ ಕಡಿಮೆ ಮಾಡಿದ್ರೆ ಸಾಕು. ಇನ್ನೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ನೀವು ಹಾರ್ಮೋಲ್ ರೌಂಡಿಂಗ್ ಬರುತ್ತಲ್ವ, ಅದನ್ನು ಚೆಕ್ ಮಾಡಿಕೊಂಡ್ರೆ ನೀವು ಹಾಕಿರೋದು ಕರೆಕ್ಟ್ ಇದೆಯಾ ಇಲ್ವಾ ಅಂಥೇಳಿ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಹಾರ್ಮೋಲ್ ಶೇಪು ಹಾಕಿದ್ದೀನಿ. ಈಗ ಬೋಟ್ನೆಕ್ ಶೇಪನ್ನು ಸಹಿತ ಹಾಕೋಣ. ಈ ಕುತ್ತಿಗೆ ಮುಂಭಾಗದ ಉದ್ದ ಬಂದ್ಬಿಟ್ಟು ಮೂರುವರೆ, ಹಾಗೆ ಈ ಕಡೆನೂ ಸಹ ಮೂರುವರೆ ತಗೊಂಡು ಒಂದು ಬಾಕ್ಸನ್ನು ಹಾಕೋಬಿಡಿ. ಇವಳು ಬ್ಯಾಕಲ್ಲಿ ಸಹ ಕ್ಲೋಸ್ ಇಟ್ಬಿಟ್ಟು ಪೋಟ್ಲಿ ಬಟನ್ ಇಡೋದಕ್ಕೆ ಕೇಳಿದಾಳೆ. ಬ್ಲೌಸು ಸ್ಟಿಚಿಂಗ್ ವಿಡಿಯೋ ನಾಳೆ ಬರುತ್ತೆ, ನೀವು ನೋಡ್ಕೊ ನೋಡ್ಬೋದು. ಹಾಗೆ ಇಲ್ಲಿ ಒಂದು ಬೋಟ್ನೆಕ್ ಶೇಪ್ ಹಾಕೋಣ, ಕರು ಸ್ಕೇಲ್ ಶೇಪ್ ಹಾಕೋಣ. ಅದಕ್ಕೂ ಮೊದಲು ಹಾರ್ಮೋಲಲ್ಲಿ ನೀವು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಟೇಪನ್ನು ಈ ರೀತಿ ಇಟ್ಕೊಂಡು ಎಷ್ಟೇ ಬಂದಿರಲಿ ಈ ರೀತಿ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಕರು ಸ್ಕೇಲಲ್ಲಿ ನಾನು ಶೇಪ್ ಹಾಕಿ ತೋರಿಸ್ತೀನಿ ನಿಮಗೆ. ಒಂದು ನಿಮಿಷ. ಕರು ಸ್ಕೇಲಲ್ಲಿ ನೀಟಾಗಿ ಈ ರೀತಿ ಶೇಪು ಕೊಟ್ಕೋಬೋದು. ಹಾಗೆ ಫ್ರಂಟು ಮುಕ್ಕಾಲು ಇಂಚಿಗೆ, ಫ್ರಂಟ್ ಮುಕ್ಕಾಲು ಇಂಚು ಈ ರೀತಿ ಸ್ವಲ್ಪ ಹೊರಗಡೆ ತಗೊಳ್ಳಿ, ಆಗ ನೀಟಾಗಿ ಕೂರುತ್ತೆ. ಮುಕ್ಕಾಲು ಇಂಚಿಗೆ ಟೇಪನ್ನು ಅಳತೆ ಮಾಡಿ ಕರೆಕ್ಟಾಗಿ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಈಗ ಬಂದ್ಬಿಟ್ಟು ನಾವು ಬೋಟ್ ನೆಕ್ ಶೇಪನ್ನು ಹಾಕಬೇಕಾಗತ್ತೆ. ಕರು ಸ್ಕೇಲಲ್ಲಿ ಈ ರೀತಿ ನೀಟಾಗಿ ಸೆಟ್ ಮಾಡಿಕೊಂಡು ಬೋಟ್ ನೆಕ್ ಶೇಪನ್ನು ಈ ರೀತಿ ಕೊಟ್ಕೊಳ್ಳಿ. ನೋಡಿ, ಫ್ರಂಟು ಬ್ಯಾಕು ಎರಡು ಬೋಟ್ ನೆಕ್ ಹೇಳಿದ್ದಾರೆ. ಹಾಗೆ ಈಗ ಇಂಪಾರ್ಟೆಂಟಾಗಿ ಬಂದ್ಬಿಟ್ಟು ನಮಗೆ ಪ್ರಿನ್ಸ್ ಕಟ್ ಇಡಬೇಕು. ಅದಕ್ಕೆ ನಾವೊಂದು ಫಾರ್ಮುಲಾ ಹೇಳ್ತೀನಿ. ತುಂಬ ತೆಳು ಇರೋರಿಗೆ ಫ್ರೆಂಡ್ಸ್, ನೀವಿಲ್ಲಿ ಈ ಗ್ಯಾಪ್ ಇರುತ್ತಲ್ವಾ, ಈ ಪ್ರಿನ್ಸ್ ಕಟ್ಟಿನ ಗ್ಯಾಪ್ ಇರುತ್ತಲ್ಲ, ತುಂಬ ಜಾಸ್ತಿ ಇಡಬೇಡಿ. ಈ ಎಂಟೂವರೆ ಅಳತೆಗೆ ಮೂರು ಇಂಚ್ ಇಟ್ಟರೆ ಸಾಕು, ಸ್ಟಿಚ್ ಮಾಡಿದ್ರ ಮೇಲೆ ಅದು ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ನಮಗೆ ಇಷ್ಟೆಲ್ಲ ಆದಮೇಲೆ ಪ್ರಿನ್ಸ್ ಕಟ್ ಫ್ರಂಟಲ್ಲಿ ಇಡಬೇಕಲ್ವಾ, ಆಗ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿಂದ ಮೂರು ಇಂಚು, ದಪ್ಪ ಇರೋರಿಗಾದರೆ ನಾಲ್ಕು ಇಂಚ್ ತಗೊಳ್ಳಿ ಬೇಕಾಗತ್ತೆ. ಆಮೇಲೆ ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಐದು ಇಂಚಿಗೆ ಹೈಟು, ಈ ರೀತಿ ಐದು ಇಂಚಿಗೆ ಹೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಎರಡು ಇಂಚಿಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಈಗ ಐದು ಇಂಚಿಗೆ ಹೈಟ್ ಹಾಕ್ಕೊಂಡಿರ್ತೀರಲ್ಲ, ಇಲ್ಲಿ ಒಂದು ಈ ರೀತಿ ಒಂದು ಗೆರೆ ಹಾಕೊಳ್ಳಿ. ಗೆರೆ ಹಾಕ್ಕೊಂಡು ನೆಕ್ಸ್ಟು ನೀವು ಇಲ್ಲಿಂದ ಎರಡು ಇಂಚಿಗೆ ಮಾಡ್ಕೊಂಡಿದ್ದೀರಲ್ವಾ, ಈ ರೀತಿ ಎರಡು ಇಂಚಿಗೆ ಒಂದು ಪಾಯಿಂಟ್ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಳ್ಳಿ. ಏನೂ ಸಹ ಮಿಸ್ಟೇಕ್ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟು ಇಲ್ಲಿಂದ ಬಂದಮೇಲೆ ಇಲ್ಲಿ ಕರುವಾಗಿ ಈ ರೀತಿ ತಗೊಳ್ಳಿ, ಗೊತ್ತಾಯ್ತಲ್ಲ? ಕರುವಾಗಿ ಈ ರೀತಿ ತಗೊಂಡು ಟೇಪಲ್ಲಿ ನೀವು ಇದು ಹಾರ್ಮೋಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅಳತೆ ಮಾಡ್ಕೊ. ಒಂಬತ್ತಿದೆ, ಒಂಬತ್ತನ್ನ ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ? ನಾಲ್ಕೂವರೆ ಬರುತ್ತೆ. ಹಾರ್ಮೋಲಿಂದ ನೀವು ನಾಲ್ಕೂವರೆಗೆ ಒಂದು ಮಾರ್ಕು ಮಾಡ್ಕೊಬೇಕು. ನೋಡಿ, ಈ ಶೇಪನ್ನ ಸ್ವಲ್ಪ ಈ ರೀತಿ ಕರುವಾಗಿ ಕೊಟ್ಕೊಳ್ಳಿ. ಈ ರೀತಿ ನಾಲ್ಕೂವರೆಗೆ ಬೇಡ, ಐದಕ್ಕೆ ಸಾಕು, ಯಾಕಂದರೆ ಕಡಿಮೆ ಆಗಿಬಿಡತ್ತೆ ನಾಲ್ಕೂವರೆ. ಈಗ ಇಷ್ಟ ಆಯ್ತಲ್ವಾ? ಈಗ ಹಾರ್ಮೋಲ್ ರೌಂಡು ಮತ್ತು ಎದೆ ಸುತ್ತಳತೆ ಕರೆಕ್ಟಾಗಿ ಬರ್ತಿದ್ಯಾ ಅಂತೇಳಿ ಒಂದ್ಸತಿ ಚೆಕ್ ಮಾಡೋಣ. ಇವರ ಎದೆ ಸುತ್ತಳತೆ ಬಂದ್ಬಿಟ್ಟು ಎಂಟೂವರೆ, ಹಾರ್ಮೋಲ್ ರೌಂಡಿಂಗ್ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಬ್ಲೌಸನ್ನ ಉಲ್ಟಾ ಮಾಡಿಕೊಂಡು ನೋಡ್ಕೊಳ್ಳೋಣ. ಈ ರೀತಿ ಬ್ಲೌಸನ್ನು ಉಲ್ಟಾ ಮಾಡಿ ಬ್ಲೌಸನ್ನು ಉಲ್ಟಾ ಮಾಡಿ ನೋಡಿದಾಗ ನಮಗೆ ಹಾರ್ಮೋಲ್ ರೌಂಡಿಂಗ್ ಸಿಗತ್ತೆ. ಹಾರ್ಮೋಲ್ ರೌಂಡಿಂಗ್ ಬಂದ್ಬಿಟ್ಟು ಏಳು ಇಂಚಿದೆ. ನಾವು ಇಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿ ಸ್ಕೇಲಿಂದ ಹಾಕಬೇಕು, ಯಾಕಂದರೆ ಬೋಟ್ ನೆಕ್ ಆಗಿರೋದ್ರಿಂದ ಕರೆಕ್ಟಾಗಿ ಕೂರತ್ತೆ, ಇಲ್ಲ ಅಂತಂದರೆ ನೀಟಾಗಿ ಕೂರಲ್ಲ. ಈಗ ಏಳುವರೆ ಚೆಕ್ ಮಾಡೋಣ.
ಕರೆಕ್ಟಾಗಿದೆ ಫ್ರೆಂಡ್ಸ್. ನೋಡಿ, ನೀವು ಟೇಪು ನಮಗೆ ಗೊತ್ತಾಗ್ತಿದೆ ಅನ್ಕೊತೀನಿ. ಟೇಪನ್ನು ಇಲ್ಲಿ ಕಾಲು ಇಂಚ್ ಬಿಟ್ಬಿಟ್ಟು ಟೇಪನ್ನು ಈ ರೀತಿ ಇಟ್ಕೊತಾ ಬನ್ನಿ. ಕರೆಕ್ಟಾಗಿ ಏಳು ಇಂಚಿಗೆ ಹಾರ್ಮೋಲ್ ರೌಂಡಿಗೆ ಫಿಟ್ಟಿಂಗ್ ಫಿಟ್ಟಿಂಗು ಎಂಟೂವರೆಗೆ ಕರೆಕ್ಟಾಗಿ ಹಾರ್ಮೋಲ್ ರೌಂಡಿಗೂ ಮ್ಯಾಚ್ ಆಗ್ತಾಯಿದೆ. ಇದನ್ನು ಈ ಥರ ತಗೊಳ್ಳಿ. ಮತ್ತು ಇಲ್ಲಿಂದ ಒಂದು ಕಾಲು ಇಂಚಿಗೆ ಈ ರೀತಿ ಅಂದರೆ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಪ್ರಿನ್ಸ್ ಕಟ್ಟು ಮತ್ತು ಫ್ರಂಟ್ ಬೋಟ್ ನೆಕ್ ಬ್ಲೌಸು ಈ ರೀತಿ ಇದೆ. ಫಸ್ಟಿಗೆ ನಾವು ಕಟ್ ಮಾಡ್ಕೊಳ್ಳೋದು ಇನ್ನೊಂದು ಸತಿ ನಾನು ವಿವರಣೆ ಕೊಟ್ಬಿಡ್ತೀನಿ. ಕುತ್ತಿಗೆ ಅಗಲ ಬಂದುಬಿಟ್ಟು ಐದು ಇಂಚು, ಶೋಲ್ಡರ್ ಬಂದುಬಿಟ್ಟು ಮೂರು ಇಂಚು, ಎರಡು ಕಾಲು ಬಂದಿತ್ತು ಮುಕ್ಕಾಲು ಇಂಚು ಆ್ಯಡ್ ಮಾಡಿದ್ವಿ. ಹಾರ್ಮೋಲು ಇದು ಎರಡರಿಂದ ಸೇರಿ ಅರ್ಧ ಇಂಚು ಕಡಿಮೆ ಮಾಡಿ. ಆಮೇಲೆ ಫಿಟ್ಟಿಂಗ್ ಬಂದುಬಿಟ್ಟು ಎದೆ ಸುತ್ತಳತೆ ಬಂದುಬಿಟ್ಟು ಎಂಟೂವರೆ, ಮೈ ಉದ್ದ ಬಂದುಬಿಟ್ಟು ಹದಿನಾಲ್ಕೂವರೆ ಇದೆ, ಒಂದು ಇಂಚ್ ಇಟ್ಕೊಳ್ಳಿ. ಮತ್ತು ಇಲ್ಲಿಂದ ಪ್ರಿನ್ಸ್ ಕಟ್ ಕೊಡೋದಕ್ಕೆ ಐದು ಇಂಚ್ ಹೈಟಿಗೆ, ಹಾಗೆ ಇಲ್ಲಿಂದ ಎರಡು ಇಂಚು ಮತ್ತು ಕರುವಾಗಿ. ಈಗ ನೋಡಿ ಫ್ರೆಂಡ್ಸ್, ಈಗ ಕಟ್ಟಿಂಗ್ ಮಾಡೋಣ. ಇಷ್ಟು ಅರ್ಥ ಆಯಿತು ಅನ್ಕೊತೀನಿ. ಇಲ್ಲಿ ಫಸ್ಟ್ ಬಂದುಬಿಟ್ಟು ಈ ರೀತಿ ಕರುವಾಗಿ ಫ್ರಂಟಲ್ಲಿ ಮಾತ್ರ ಈ ರೀತಿ ಕಟ್ಟಿಂಗ್ ಇರುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚ್ ಮಾಡಿಕೊಂಡು ಸಹಿತ ಈ ರೀತಿ ಕಟ್ ಮಾಡ್ಕೋಬೋದು. ನಾನೊಂದು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಸ್ಟಿಚ್ ಮಾಡ್ಕೊಂಡು ಕಟ್ ಮಾಡೋದು. ಈ ವಿಡಿಯೋದಲ್ಲಿ ಹಾಗೇನೆ ಹೇಳ್ತಾ ಇದ್ದೀನಿ, ನಿಮಗೆ ಉಲ್ಟಾ ಆಗೋದಿಲ್ಲ, ಅವಾಗ ಕರೆಕ್ಟಾಗಿ ಬರುತ್ತೆ. ಇದು ನಾಲ್ಕನ್ನು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಈ ಥರ ಕಟ್ ಮಾಡ್ಕೊಳ್ಳಿ, ಶೋಲ್ಡರಲ್ಲಿ ಕರೆಕ್ಟಾಗಿ ಕೂರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಸ್ವಲ್ಪ ಈ ರೀತಿ ತಕ್ಕೊಳ್ಳಿ, ಅಂದರೆ ಇಲ್ಲಿ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಬರುತ್ತೆ. ಆಯಿತಾ? ಈಗ ನೋಡಿ, ಫ್ರಂಟಲ್ಲಿ ಈ ರೀತಿ ತಕ್ಕೊಳ್ಳಿ. ಆಯಿತಾ? ನೀವು ನೋಡ್ತಾ ಇರ್ಬೋದು. ಈಗ ಈ ರೀತಿ ಬರುತ್ತಲ್ವಾ? ಇಲ್ಲಿ ಸ್ವಲ್ಪ ಅಂದರೆ ಫ್ರಂಟ್ ಶೇಪು ಈ ರೀತಿ ಕಟ್ ಮಾಡ್ಕೊಳ್ಳಿ, ಫ್ರಂಟ್ ಶೇಪ್ ಬರೋದಕ್ಕೆ. ಇಲ್ಲ ಅಂದರೆ ಫ್ರಂಟಲ್ಲಿ ಸ್ವಲ್ಪ ಸುಕ್ ಸುಕ್ ಬಂದುಬಿಡತ್ತೆ. ಇದು ಫ್ರಂಟು ಬೋಟ್ ನೆಕ್ ಕಟ್ಟಿಂಗ್ ಆಯಿತು, ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಪ್ರಿನ್ಸ್ ಕಟ್ಟಲ್ಲಿ ಫ್ರಂಟು ಬೋಟ್ ನೆಕ್ಕು ಈ ರೀತಿ ಕಟ್ಟಿಂಗ್ ಆಯಿತು. ಇದು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಬೇಕು, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ಟಿಚಿಂಗ್ ವಿಡಿಯೋದಲ್ಲಿ. ಬ್ಯಾಕಲ್ಲಿ ಅವ್ರಿಗೆ ಏನು ಹೇಳಿದ್ದಾರೆ ಅಂತಂದರೆ ಅವರು ಪೋಟ್ಲಿ ಬಟನ್ ಹೇಳಿದ್ದಾರೆ. ಹಾಗಾಗಿ ಬ್ಯಾಕಲ್ಲಿ ನಾವು ಯಾವುದೇ ಥರ ಡಿಸೈನ್ ಕಟ್ ಮಾಡ್ತಿಲ್ಲ, ಹಾಗೇನೆ ಬಾಕ್ಸ್ ಹಾಕ್ತಾ ಇದ್ವಿ. ಮೂರುವರೆ ಇಂಚಿಗೆ ಕುತ್ತಿಗೆ ಅಗಲ, ಫ್ರಂಟು ಮತ್ತು ಬ್ಯಾಕು ಬೋಟ್ ನೆಕ್ ಬ್ಲೌಸು. ಹಾಗೆಯೇ ಕರು ಸ್ಕೇಲಲ್ಲಿ ಕರು ಸ್ಕೇಲನ್ನು ಈ ರೀತಿ ಸೆಟ್ ಮಾಡಿಕೊಂಡು ಬೋಟ್ ನೆಕ್ ಶೇಪನ್ನು ನೀಟಾಗಿ ಹಾಕ್ಕೊಳ್ಳಿ. ಈಗ ನೋಡಿ, ಈ ರೀತಿ ಕೊಟ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು. ಬ್ಯಾಕು ಫ್ರಂಟು ಕಟ್ಟಿಂಗ್ ಆಯಿತು. ಇಲ್ಲಿ ಪೋಟ್ಲಿ ಬಟನ್ ಸ್ಟಿಚಿಂಗ್ ಮಾಡೋದು, ಸ್ಟಿಚಿಂಗ್ ವಿಡಿಯೋನು ಬರುತ್ತೆ, ನೀವು ಸ್ಟಿಚಿಂಗ್ ವಿಡಿಯೋನು ಸಹಿತ ನೋಡಿ ಲೈಕ್ ಮಾಡಿ. ಹಾಗೆಯೇ ಬಂದುಬಿಟ್ಟು ಈಗ ಸ್ಲೀವ್ ಕಟ್ಟಿಂಗು, ಸ್ಲೀವ್ ಬಂದುಬಿಟ್ಟು ಎಷ್ಟುದ್ದ ಇದೆ ಅಂತಂದರೆ ಹತ್ತೂವರೆ ಪ್ಲಸ್ ಒಂದು ಇಂಚು, ಹತ್ತೂವರೆ ಪ್ಲಸ್ ಹತ್ತೂವರೆ ಪ್ಲಸ್ ಒಂದು ಇಂಚು ಹನ್ನೊಂದುವರೆ. ಇದರ ಕಂಕಳು ಅಗ್ಲ ಅಂದರೆ ಈ ಸ್ಲೀವ್ ಇರುತ್ತಲ್ವ, ಸ್ಲೀವಿನ ಈ ಅಗ್ಲ ಬಂದುಬಿಟ್ಟು ಇನ್ನೊಂಚೂರು ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡೋಣ, ನೀವು ನೋಡ್ತಾ ಇರ್ಬೋದು. ಹಾಗೆ ಸ್ಲೀವಿನ ಡೌನಿಂಗ್ ಬಂದುಬಿಟ್ಟು ಮೂರು ಇಂಚು ತಗೊಳ್ಳಿ ಇದಕ್ಕೆ, ಯಾಕಂದರೆ ಹನ್ನೊಂದು ಅಂದರೆ ಹತ್ತು ಇಂಚು ಉದ್ದ ಇದೆಯಲ್ವ, ಹಾಗಾಗಿ ಮೂರು ಅಥವಾ ಮೂರು ಕಾಲು ಸಹಿತ ತಗೋಬೋದು. ಇಲ್ಲ ಅಂತಂದರೆ ನಿಮಗೆ ಡೌಟ್ ಇದೆ ಅಂತ ಅಂದರೆ ಸ್ಲೀವನ್ನು ನೀವು ಆರಾಮಾಗಿ ಇಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಸ್ಟಿಚ್ಚಿಂಗಿಗೆ ಬಿಟ್ಟು ನೋಡ್ಕೋಬೋದು. ನಾನು ಹಾಕಿದ್ದು ಮತ್ತು ಸ್ಲೀವಲ್ಲಿರೋದು ಕರೆಕ್ಟ್ ಇದೆ, ಎರಡೂ ಸಹಿತ ಒಂದೇ ಕರೆಕ್ಟ್ ಇದೆ. ಇಲ್ಲ ಅಂತಂದರೆ ನೀವು <clears throat> ನೋಡಿ ಇಲ್ಲಿ ಮೇಲಿಂದ ಇಲ್ಲಿ ಎರಡೂವರೆ ತನಕ ಯಾವುದೇ ಥರ ಚೇಂಜಸ್ ಮಾಡಬೇಡಿ. ಹಾಗೆ ಇಲ್ಲೂ ಸಹಿತ ಅಷ್ಟೇ ಒಂದು ಅರ್ಧ ಇಂಚ್ ಹೊರಗಡೆ ತೊಗೊಂಡ್ಬಿಟ್ಟು, ಯಾಕಂದರೆ ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲಿಂದ ತೊಗೊಂಡ್ಬಿಟ್ಟು ಇಲ್ಲೂ ಸಹಿತ ಅಷ್ಟೇ ಎರಡು ಇಂಚಿಗೆ ಯಾವುದೇ ಥರ ಮಾಡಬೇಡಿ. ಆಮೇಲೆ ಇಲ್ಲಿ ಸ್ಟ್ರೈಟಾಗಿ ಬಂದುಬಿಟ್ಟು ಈ ರೀತಿ ಕರುವಾಗಿ ತಗೊಳ್ಳಿ. ಸ್ಲೀವ್ ಶೇಪು ನೀವು ಎಷ್ಟು ನೀಟಾಗಿ ಹಾಕ್ತಿರೋ ಬ್ಲೌಸು ಅಷ್ಟು ನೀಟಾಗಿ ಕೂರುತ್ತೆ. ಹಾಗೆಯೇ ಎರಡನೇ ಶೇಪು ಈ ಪಾಯಿಂಟು ಈ ಪಾಯಿಂಟರ ಮಧ್ಯಕ್ಕೆ ಎರಡನೇ ಶೇಪನ್ನು ಕೊಟ್ಕೊಳ್ಳಿ. ಈಗ ನೋಡಿ ಸ್ಲೀವ್ ಕಟಿಂಗ್ ಮಾಡಿ. ನೋಡಿ, ಎರಡನೇ ಶೇಪನ್ನು ನಾನು ಲೈನಿಂಗ್ ಅಟ್ಯಾಚ್ ಆದಮೇಲೆ ತಕ್ಕೊಳ್ತೀನಿ, ಯಾಕಂದರೆ ಉಲ್ಟಾ ಆಗುವಂಥ ಸಾಧ್ಯತೆ ಇರುತ್ತೆ. ಇಷ್ಟು ಸ್ಲೀವ್ ಕಟಿಂಗ್ ಆಗಿರುತ್ತೆ friends. Front boat neck, back boat neck ಮತ್ತು ಪ್ರಿನ್ಸ್ ಕಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಸ್ಟಿಚಿಂಗ್ ಬರುತ್ತೆ, ಅದನ್ನು ಸಹಿತ ಮಿಸ್ ಮಾಡದೆ ನೋಡಿ. ಬ್ಯಾಕಲ್ಲಿ ಪೋಟ್ಲಿ ಬಟನ್ ಬಂದು ಪ್ರಿನ್ಸ್ ಕಟ್ ಬಂದು ಫ್ರಂಟಲ್ಲಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಯಾರಿಗೆಲ್ಲ ಹೆಲ್ಪ್ ಇದೆ ಅವರಿಗೆ ನೀವು ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.